ಕಲಾಕ್ಷೇತ್ರಕ್ಕೆ. ಕಲಾಕ್ಷೇತ್ರಕ್ಕೆ ಹೋದರೆ ಅಲ್ಲಿ ಇದು ನಾಟಕ ಏನು ಅಂದರೆ ಅವರ ಅಪ್ಪ ನನ್ನ ಮಗಳು. ಅವು
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಟ್ವಿಸ್ಟ್. ಈಗಷ್ಟೇ ಮದುವೆ ಆಗಿರೋ ನವ ದಂಪತಿಗಳು ಅಮ್ಮ ಅಪ್ಪ ಮಗಳಾಗಿ ಆಕ್ಟ್ ಮಾಡಬೇಕು.
ಹೌದು ಹೌದು.
ಸೂಪರ್.
ಆಮೇಲೆ ಅದಾದರೆ ಅವರು ನನಗೆ, ನಾನು ಅದರಲ್ಲಿ ಹೀರೋಯಿನು, ಅವರು ಕಾಕ ಅಪ್ಪ ಅಲ್ವಾ, ಅವರು ಕಾಕನಕೋಟೆ ಅಂತಂದರೆ ಗೊತ್ತಿರಬೇಕು, ನೋಡಿದ್ದೀರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೇಗೆ ಬದುಕು ಅಂದರೆ ಏನು, ಅದರಲ್ಲಿ ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡು, ಇಬ್ಬರ ಮನಸ್ಸು ಸೇರಬೇಕು, ಕಾಡಿಗೆ ಹೋಗಬೇಕು, ಬೂಡು ಕಟ್ಟಬೇಕು, ಒಬ್ಬರು ಒಪ್ಪಿದ್ರೆ ಸಾಲದು, ಇಬ್ಬರೂ ಒಪ್ಪಬೇಕು, ಆಗ ಮೈ ಮನಸ್ಸು ಕೂಡಬೇಕು.
ಹ್ಮ್.
ಇಷ್ಟು ಚೆನ್ನಾಗಿ ಬರೆದಿದ್ದಾರೆ ಮಾಸ್ತಿಯವರು ಅಲ್ವಾ.
ಹೌದು
ಒಂದು ಮದುವೆ ಅಂದರೆ ಇದಿಷ್ಟನ್ನು ಇರಬೇಕು ಅಂತ ಅಲ್ವಾ, ಸುಮ್ಮನೆ ಏನೋ ಆಕರ್ಷಣೆಗೆ ಮದುವೆ ಆಗೋದಲ್ಲ ಅಲ್ವಾ.
ಹೌದು ಹೌದು.
ನಿನಗಿಷ್ಟ ನನಗಿಷ್ಟ ಇಲ್ಲ ಅಂತಂದರೆ ಅದೋ ಮದುವೆ ಅಲ್ಲ. ಆಮೇಲೆ ಇಬ್ಬರೂ ಒಪ್ಪಬೇಕು, ನಾವಿಬ್ಬರು ಒಪ್ಪಿದ್ದೀವಾ ಅಂತ ಆ ನೇಚರ್ಗೆ ಹೇಳಬೇಕು, ನಾವು ಒಪ್ಪಿದ್ದೀವಿ, ನಾವು ಮದುವೆ ಮಾಡ್ಕೊಳ್ಳೋಕೆ ಸಿದ್ಧವಾಗಿದ್ದೀವಿ ಅಂತಂದು ಆವಾಗ ಇಬ್ಬರು ಸೇರಬೇಕು ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್.
ಅದನ್ನು ಆ ಸೀನಲ್ಲಿ ನನಗೆ ಹೇಳ್ತಾರೆ ಲೋಕೇಶ್ ಅವರು
ಲೋಕೇಶ್ ಅವರು ಅಪ್ಪನ ಪಾತ್ರ. ಹ್ಮ್.
ಪಾತ್ರದಲ್ಲಿ ಅದನ್ನು ಹೇಳ್ತಾರೆ. ಅದು ಅದು <laughs> ಒಂಥರ ಅಲ್ವಾ
ಅದೊಂಥರ ಡೈರೆಕ್ಟ್ ಆಗಿ ನಿಮ್ಗೆ ಜೀವನಕ್ಕೆ ಹೇಳ್ದಂಗಿದೆ, ನಾವಿಬ್ರು ಈಗಷ್ಟೇ ಮದ್ವೆ ಆಗಿದೀವಿ, ಹಿಂಗೆ ಇರೋಣ.
ಹೀಗೆ.